ಫ್ರೆಂಡ್ಸ್ ನಮಸ್ಕಾರ. ಇದು ಲಾಸ್ಟ್ನೇ ಒಂದು ವೋಟಿಂಗ್ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಪ್ರತಾಪ್ ಅವರಿಗೆ ಒಂದು ವೋಟ್ಗಳ ಸುರಿಮಳೆ ಈ ಬಾರಿಯೂ ಕೂಡ ಬಿದ್ದೇ ಬೀಳುತ್ತೆ. ಸೊ ವೋಟಿಂಗ್ ಪೋಲ್ ಓಪನ್ ಆಗಿದೆ. ಆರು ಜನ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರಲ್ಲ, ಈ ಆರು ಜನ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ವಿನಯ್, ಸಂಗೀತ, ತುಕಾಲಿ, ವರ್ತೂರ್, ಕಾರ್ತಿಕ್ ಮತ್ತು ಪ್ರತಾಪ್. ಸೊ ಇಷ್ಟು ಜನ ಕೂಡ ನಾಮಿನೇಟ್ ಆಗಿದ್ದು, ಮುಖ್ಯವಾಗಿ ಅಧಿಕ ವೋಟ್ಸ್ಗಳು ಯಾರಿಗೆ ಬರುತ್ತೆ ಅಂದ್ರೆ ಸಂಗೀತ ಅವ್ರಿಗೂ ಬರುತ್ತೆ, ಪ್ರತಾಪ್ ಅವ್ರಿಗೂ ಕೂಡ ಬರುತ್ತೆ, ವಿನಯ್ ಅವ್ರಿಗೂ ಕೂಡ ಬರುತ್ತೆ. ಸೊ ಒಂದು ಟಾಪ್ ತ್ರೀ ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಈ ಮೂರು ಜನ ಇರೋದು ಗ್ಯಾರಂಟಿ. ಪ್ರತಾಪ್ಗೆ ಒಂದು ರೀತಿಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಆಗೋದು ಗ್ಯಾರಂಟಿ, ಅಷ್ಟೊಂದು ವೋಟ್ಸ್ಗಳು ಬರೋದು ಗ್ಯಾರಂಟಿ. ಕಳೆದ ಬಾರಿಯ ಸಾಕಷ್ಟು ವೋಟ್ಸ್ಗಳು ಬಂದಿತ್ತು, ಪ್ರತಾಪ್ ಸೇವ್ ಆಗ್ತಾರೆ. ಇನ್ನ ಈ ವಾರ ಲಾಸ್ಟ್ನೇ ವೋಟ್ ಬೇರೆ, ಪ್ರತಾಪ್ ಅವರಿಗೆ ವೋಟ್ಸ್ಗಳ ಸುರಿಮಳೆಯ ಬಂದೇ ಬರುತ್ತೆ. ನೀವು ಕೂಡ ಪ್ರತಾಪ್ ಅವರಿಗೆ ವೋಟ್ ಮಾಡ್ತೀರಾ, ಅವರನ್ನ ಉಳಿಸ್ಕೋತೀರಾ, ಸೇವ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಳಿಸಿ. ಜೊತೆಗೆ ನೀವೇನಾದ್ರೂ ಪ್ರತಾಪ್ ಅವರ ಅಭಿಮಾನಿಯಾಗಿದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಾಪ್ ಇಷ್ಟ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಪ್ರತಾಪ್ಗೆ ಸಪೋರ್ಟ್ಗಳು ಸಿಗ್ತಿದೆ. ಜನರು ಕೂಡ ಮೆಚ್ಚಿಕೊಂಡು ವೋಟನ್ನ ಮಾಡ್ತಿದ್ದಾರೆ. ಅದು ತುಂಬಾನೇ ಇಂಪಾರ್ಟೆಂಟ್ ಮತ್ತು ತುಂಬಾನೇ ಪ್ಲಸ್ ಪಾಯಿಂಟ್ ಆಗಿರುವಂತದ್ದು. ಅಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂದ್ರೆ ನೀವೇ ಲೆಕ್ಕಾಕಿ ಪ್ರತಾಪ್ ಅವರನ್ನ ಜನರು ಎಲ್ಲಿ ಇಟ್ಟಿದ್ದಾರೆ ಅಂತ. ಜೊತೆಗೆ ಒಂದು ಕೊನೆಯ ವೋಟಿಂಗ್ ಬೇರೆ. ಸೊ ಹಾಗಾಗಿ ಕೊನೆಯ ಟೈಮ್ ಅಂದ್ರೆ ಕೊನೆಯ ಬಾರಿ ವೋಟ್ ಆಗೋಕ್ಕೆ ಅವಕಾಶ ಇರೋದು. ಒಬ್ರು ತೊಂಬತ್ತೊಂಬತ್ತು ವೋಟ್ಸ್ ಹಾಕ್ಬೋದು ಒಂದು ಮೊಬೈಲ್ ಮೂಲಕ. ನೋಡೋಣ ಎಷ್ಟು ವೋಟ್ಸ್ಗಳು ಬರುತ್ತೆ, ಯಾವ ಒಂದು ವಿಚಾರದಲ್ಲಿ ಪ್ರತಾಪ್ ಅವರು ಸೇವ್ ಆಗ್ತಾರೆ, ಎಷ್ಟನೇ ಸ್ಥಾನದಲ್ಲಿ ಸೇವ್ ಸೇವ್ ಆಗ್ತಾರೆ, ಎಲ್ಲವನ್ನೂ ಕೂಡ ನೋಡಬೇಕಿದೆ.